ಕ್ರೈಸ್ತ ಸಮುದಾಯದ ಪವಿತ್ರ ದಿನವಾದ ಶುಭ ಶುಕ್ರವಾರವನ್ನ ಗುಡ್ ಫ್ರೈಡೆ ಜಿಲ್ಲೆಯಾದ್ಯಂತ ಉಪವಾಸ, ಧ್ಯಾನ ಹಾಗೂ ಪ್ರಾರ್ಥನೆಯೊಂದಿಗೆ ಆಚರಿಸಲಾಯಿತು. ಧರ್ಮ ಪ್ರಾಂತ್ಯದ ಪ್ರಧಾನ ದೇವಾಲಯ ಮಿಲಗ್ರಿಸ್ ಕ್ಯಾಥೆಡ್ರಲ್ ಚರ್ಚ್ನಲ್ಲಿ ಧರ್ಮ ಪ್ರಾಂತ್ಯದ ಧರ್ಮಾಧ್ಯಕ್ಷರಾದ ಅತಿವಂದನೀಯ ಡಾಕ್ಟರ್ ಜೆರಾಲ್ಡ್ ಐಸಾಕ್ ಲೋಬೋ ಪ್ರಾರ್ಥನಾ ವಿಧಿಯನ್ನ ನೆರವೇರಿಸಿದ್ರು. ಚರ್ಚಿನ ಪ್ರಧಾನ ಧರ್ಮಗುರು ಹಾಗೂ ಧರ್ಮ ಪ್ರಾಂತ್ಯದ ಶ್ರೇಷ್ಠ ಗುರು ಮೋನ್ಸಿಂಜೋರೋ ಫರ್ನಿನಾಂಡ್ ಗೋನ್ಸಾಲಿಸ್, ಹಾಗೆಯೇ ಸಹಾಯಕ ಧರ್ಮಗುರು ವಂದನೀಯ ಪ್ರದೀಪ್ ಕಾಡೋಜ, ಪೋಪ್ ಅವರ ಭಾರತೀಯ ರಾಯಭಾರಿಗಳ ಕಾರ್ಯದರ್ಶಿ ವಂದನೀಯ ಆಲ್ಬರ್ಟ್ ನಪ್ಲಿತಾನೋ ಹಾಗೂ ಬೊಲಿವಿಯ ರಾಯಭಾರಿಗಳ ಕಾರ್ಯದರ್ಶಿ ವಂದನೀಯ ಐವನ್ ಮಾರ್ಟಿಸ್, ಕಟ್ಪಾಡಿ ಹೋಲಿ ಕ್ರೋಸ್ ಸಂಸ್ಥೆಯ ನಿರ್ದೇಶಕ ವಂದನೀಯ ರೋಸನ್ಸ್ ಡಿಸೋಜ ಉಪಸ್ಥಿತರಿದ್ದರು. ಧರ್ಮಾಧ್ಯಕ್ಷ ಜೆರಾಲ್ಡ್ ಐಸಾಕ್ ಲೋಬೋ ಗುಡ್ ಫ್ರೈಡೆ ಸಂದೇಶ ನೀಡಿ, ಶುಭ ಶುಕ್ರವಾರ ಯೇಸು ಇಡೀ ಮನಕುಲದ ವಿವೇಚನೆಗಾಗಿ ತನ್ನ ಆತ್ಮವನ್ನ ಪಿತನ ಕೈಗೊಪ್ಪಿಸಿದ ದಿನ. ಕ್ರಿಸ್ತನ ತ್ಯಾಗದ ಮಹತ್ವವನ್ನ ಧ್ಯಾನಿಸುವ ಪವಿತ್ರ ದಿನ. ಶುಭ ಶುಕ್ರವಾರ ನಿಮ್ಮ ಬದುಕಿನಲ್ಲಿ ಪ್ರೀತಿಯ, ಕ್ಷಮೆಯ ಮತ್ತು ತ್ಯಾಗದ ಅರ್ಥವನ್ನ ಅರಿಯಲು ಸಹಾಯ ಮಾಡ್ತದೆ. ಈ ದಿನ ಯೇಸು ಮಾನವನ ಮೇಲಿರುವ ಅವನ ಅನಂತ ಪ್ರೀತಿಯನ್ನು ತೋರಿಸಲು ಶಿಲುಬೆಯ ಮೇಲೆ ತನ್ನ ಪ್ರಾಣವನ್ನೇ ಅರ್ಪಿಸಿದಂತಹ ಶುಭ ದಿನ. ಪ್ರಭು ಕ್ರಿಸ್ತರು ಶಿಲುಬೆಗೆ ಜಡಿಯಲ್ಪಟ್ಟಾಗ ಅದು ಮನುಕುಲಕ್ಕಾಗಿ ಮಾಡಿದ ಪ್ರೀತಿಯ ಉಡುಗೊರೆಯಾಯಿತು. ನಮ್ಮೆಲ್ಲರ ಪಾಪಗಳಿಗೆ ಕ್ಷಮೆಯಂತೆ ಅವನ ತ್ಯಾಗವು ನಮ್ಮ ಬದುಕಿಗೆ ದಾರಿದೀಪವಾಯಿತು. ನಮ್ಮೆಲ್ಲರ ಪಾಪಗಳಿಗೆ ಕ್ಷಮೆಯಂತೆ ಅವನ ತ್ಯಾಗವು ನಮ್ಮ ಬದುಕಿಗೆ ದಾರಿದೀಪವಾಯಿತು. ಪ್ರೀತಿಯ ಅಗಾಧತೆಯನ್ನು ತೋರಿಸುವ ಸರ್ವೋಚ್ಚ ತ್ಯಾಗದ ಸಂಕೇತವಾಯಿತು. ಇಂದಿನ ವೈಷಮ್ಯದಿಂದ ಕೂಡಿದ ಜಗತ್ತಿನಲ್ಲಿ ಕ್ರಿಸ್ತನ ಬಲಿದಾನವು ನಮಗೆ ಸಹಾನುಭೂತಿ, ಸಹಬಾಳ್ವೆ ಮತ್ತು ಮಾನವೀಯ ಮೌಲ್ಯಗಳೆಡೆಗೆ ಮನವನ್ನ ನಮಗೆ ಪ್ರೀತಿ ಮತ್ತು ಕ್ಷಮೆಯ ಮೂಲಕ ನಿಜವಾದ ಶಾಂತಿಯನ್ನ ಪಡೆಯಬಹುದು. ಕ್ರಿಸ್ತನ ತ್ಯಾಗ ನಮ್ಮ ಜೀವನದಲ್ಲಿ ದಾರಿ ತೋರಿಸುವ ಬೆಳಕಾಗ್ಲಿ. ಪ್ರೀತಿ, ಕ್ಷಮೆ, ಪರೋಪಕಾರದ ಮೂಲಕ ನವ ಸಮಾಜವನ್ನ ಕಟ್ಟೋಣ. ಒಬ್ಬರಿಗೊಬ್ಬರು ಪ್ರೀತಿ ನೀಡುವ, ವೈರಿಗಳಿಗೆ ಕ್ಷಮೆ ನೀಡುವ ಮತ್ತು ನೋವಿನ ನಡುವೆಯೂ ಶಾಂತಿಯನ್ನ ಕಟ್ಟುವ ಸಂಕಲ್ಪದೊಂದಿಗೆ ಜೀವಿಸೋಣ ಎಂದರು. ಇನ್ನು ಚರ್ಚ್ನಲ್ಲಿ ಕ್ರೈಸ್ತರು ಉಪವಾಸ, ಧ್ಯಾನ, ಪ್ರಾರ್ಥನೆಯನ್ನ ಸಲ್ಲಿಸಿದ್ರು. ಯೇಸುವಿನ ಮರಣದ ಹಿನ್ನೆಲೆಯಲ್ಲಿ ಎಲ್ಲೆಡೆ ಮೌನ ಆವರಿಸಿತ್ತು. ಕೆಲವು ಚರ್ಚ್ನಲ್ಲಿ ಯೇಸು ಕ್ರಿಸ್ತರ ಬಂಧನ, ಶಿಲುಬೆಯ ಮೇಲೆ ಮರಣವನ್ನೊಪ್ಪುವ ಘಟನಾವಳಿಗಳನ್ನ ಪ್ರಸ್ತುತಪಡಿಸಲಾಯಿತು. ಧರ್ಮಗುರುಗಳು ರಕ್ತವರ್ಣದ ಪೂಜಾ ಬಟ್ಟೆ ಧರಿಸಿ ಯೇಸು ಕ್ರಿಸ್ತನ ಕೊನೆಯ ಗಳಿಗೆಗಳ ವೃತ್ತಾಂತವನ್ನ ಓದಿದ್ರು. ಬಳಿಕ ಶಿಲುಬೆಯನ್ನ ಮೆರವಣಿಗೆಯಲ್ಲಿ ತರಲಾಯಿತು. ತ್ಯಾಗದ ಉಳಿಕೆಯ ಹಣವನ್ನ ಬಡವರಿಗೆ ಹಂಚಲಾಯಿತು. ಜಿಲ್ಲೆಯ ವಿವಿಧ ಚರ್ಚ್ಗಳಲ್ಲಿ ಆಯಾ ಚರ್ಚ್ಗಳ ಧರ್ಮಗುರುಗಳ ನೇತೃತ್ವದಲ್ಲಿ ಪವಿತ್ರ ಶುಕ್ರವಾರದ ವಿಧಿವಿಧಾನಗಳು ಜರುಗಿದ್ವು. ಉಡುಪಿ ಶೋಕಮಾತ ಚರ್ಚ್ನಲ್ಲಿ ಧರ್ಮಗುರುಗಳಾದ ವಂದನೀಯ ಚಾರ್ಲ್ಸ್ ಮಿನೇಜಸ್, ತೊಟ್ಟಂ ಸಂತ ಅನ್ನಮ್ಮ ದೇವಾಲಯದಲ್ಲಿ ವಂದನೀಯ ಡೇನಿಸ್ ಡೇಸಾ, ಕುಂದಾಪುರ ಹೋಲಿ ರೋಸರ್ ಚರ್ಚ್ನಲ್ಲಿ ವಂದನೀಯ ಪ್ಲಾವೆರೇಗೋ, ಶಿರುವ ಆರೋಗ್ಯ ಮಾತಾ ಚರ್ಚ್ನಲ್ಲಿ ವಂದನೀಯ ಡಾಕ್ಟರ್ ಲೆಸ್ಸಿ ಡಿಸೋಜ, ಕಾರ್ಕಳ ಸಂತ ಲಾರೆನ್ಸ್ ಬಸಿಲಿಕಾದಲ್ಲಿ ವಂದನೀಯ ಅಲ್ವನ್ ಡಿಸೋಜ ನೇತೃತ್ವದಲ್ಲಿ ಧಾರ್ಮಿಕ ವಿಧಿವಿಧಾನ ಜರುಗಿತು.
ಬಲಿಷ್ಠ ದೇವ, भाग्यवान पेद्रोचेर आनी ताच्या फाटल्यान येतल्या हर एका भाग्यवान बापाचेर आख्या पवित्र सभेची बरादीक जबाबदारी तुवें थारावन दवरल्याय. आमच्या भाग्यवान बापा फ्रांसिसान आपल्या जानवायेच्या उतरान आनी परजळीत देखीन आमकां क्रिस्ती संपूर्णाच्या वाटेन चलोवंक पवित्र सभेच्या तारवाचेर उप्रासलेल्या वादळां मदें धीर अदीक तांडेल्या परी तिरायेन सुंकान धरून तिका फुडें व्हरूंक आनी बरो घुंवळी कसो सगळ्या आपल्या शिळयांक राखोंक आनी सरोंक आनी तांचे पासत मोगान आपलो जीव लेगून दिवंक तुज्या पवित्र आत्म्याच्या उजवाडान आनी धीरान ताका भर म्हूण मागता.